ದಕ್ಷದೇವನಿಗೆ ನಮಸ್ಕರಿಸುವೆ.
ವಿಜಯೀ ಭವ.
ದಕ್ಷ ಬ್ರಹ್ಮ, ಈ ಪ್ರಸಾದವನ್ನು ಸ್ವೀಕರಿಸು.
ಸತ್ಯನಾಗು ಚತುರ್ಮುಖ, ಕಿರಿಯರಿಂದ ಹಿರಿಯರಿಗೆ ಮನ್ನಣೆ.
ದಕ್ಷ ಬ್ರಹ್ಮ, ಕಿರಿದಾದ ಒಟು ಬೀಜವು ದ್ವಿಜಕ್ಕೆ ಕುಂದಿಲ್ಲ.
ಜಾಲಬ್ರಹ್ಮ, ನಾನು ಬರುತ್ತೇನೆಂದು ನಿನಗೆ ಹೇಳಿರಲಿಲ್ಲವೇ?
ಸದಾ ಮಲದಿ ದಕ್ಷಪತಿ ಸದಾ ಸುಶೀಲ ವಿಲೋಲ ಸದು ಮುದತಿ ಕೇಳೈ ಸದಾ ಮಲದಿ ದಕ್ಷಪತಿ. ವಿಧದಂತರವನು ಮುದದಿಂತ ಪೇಪೆ ವಿಧದಂತರವನು ಮುದದಿಂತ ಪೇಪೆ ವಿಧದಂತರವನು ಮುದದಿಂತ ಪೇಪೆ ಸದು ಮಲರು ತೆರೆಸಿ ಸದೃದಯ ಕೇಳೈ ಸದಮಲದಿ ದಕ್ಷಪತಿ. ಸದಾ ಸುಶೀಲ ವಿಲೋಲ ಸದು ಮುದದಿ ಕೇಳೈ ಸದಮಲದಿ ದಕ್ಷಪತಿ. ದೇವ, ನಿಮ್ಮ ಮಾತುಗಳನ್ನು ದೇವತೆಗಳ ಸನ್ನಿಧಾನದಲ್ಲಿ ಹೇಳಿದೆನು, ಆದರೂ ಕಾರ್ಯಮಿಂಚಿತು.
ಏನು, ನೆರೆದ ಈ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತು ಉಲ್ಲಂಘನೆ.
ಸಂಶಯ ಏನು ದಕ್ಷದೇವ?
ಸಂಶಯಕ್ಕೆ ಕಾರಣವಿಲ್ಲ. ಪರಮೇಶ್ವರನ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯಲಾರದು.
ಏನು ಹೇಳಿದೆ ಸತಿಯರ ವಂಚಕ?
ಶಾಂತನಾಗು ದಕ್ಷದೇವ, ಶಾಂತಿ ನಡೆಸು ನಿನ್ನ ಮುಂಡದಲ್ಲಿ ದಿಟ್ಟಡನವೇ.
ಪರಮೇಶ್ವರಿಯೇ, ನೆರೆದ ಈ ದೇವತೆಗಳ ಸಮ್ಮೇಳನದಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನಿದ್ದೆ. ಸಾಕು, ಬಾಯನ್ನು ಮುಚ್ಚು.
ಮುಂದುವರಿಯಬೇಡ ದಕ್ಷ ಬ್ರಹ್ಮ.
ಮುಂದುವರೆದರೆ ಮಹೇಶನ ಭಯವಿಲ್ಲ ಭೃಗುದೇವ.
ನಾನು ಮಹೇಶನ ಭಯಕ್ಕಾಗಿ ಹೇಳಲಿಲ್ಲ, ನಿನ್ನ ಹಿತಕ್ಕಾಗಿ.
ಮತ್ತೆ ಅದನ್ನು ನಾನು ಬಲ್ಲೆನು. ಆ ಶಿವ ಈ ಶಿವ ಸದಾ ಶಿವನೆಂದು ಹೊಗಳುತ್ತಿರುವಿರ ಆ ಗೊಡ್ಡು ಗೊರವನನ್ನು ಈ ಬ್ರಹ್ಮನಂತಹ ಗೊಡ್ಡು ವೈದಿಕರು. ಅವನಲ್ಲಿ ಅವನಲ್ಲಿ ಆ ಸಾಂಬ ಶಿವ.
ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷ ಮಾಲಾಧರನು ಬಸಿತಾಂಗ ಭೂಷಿತನು, ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು ದಕ್ಷ ಬ್ರಹ್ಮನ ಜಾಮಾತನಾಗಿ.
ದಕ್ಷ ಬ್ರಹ್ಮನ ಜಾಮಾತ.
ನೆರೆದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ಎದ್ದು ನಿಂತು ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ ಅವನೇಕೆ ನಮಸ್ಕರಿಸದೆ ಸ್ತಬ್ಧನಾಗಿ ಕುಳಿತಿರುವನು?
ಅದೊಂದು ಆಳಿಯ ಮಾವಂದಿರ ಮೌನ ಭಾವ.
ಭೃಗುದೇವ, ಬಾಯಲ್ಲಿ ಮೌನವಾಗಿದ್ದರೆ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನೋ, ಇಲ್ಲ ಸ್ವರವೇಷವನ್ನು ಧರಿಸಿರುವ ಮೂಗುಮಾರಿಯೋ?
ದಕ್ಷದೇವ, ಮಾರಿಯನ್ನ ಬೇಡ ಮಹಾದೇವನನ್ನು, ಮಾರಿಯನ್ನು ಮುರಿ ಮುರಿದು ಆತ್ಮೇ ಪ್ರಥಮವಾಗಿರುವುದು.
ದಕ್ಷದೇವ, ಹೆಸರಾಂತ ಪರಮೇಶ್ವರನನ್ನು ನಿರಾಕರಿಸಬೇಡ. ಆತನನ್ನು ತ್ಯಜಿಸಿದವರಿಗೆ ಅನೇಕ ಕೇಡುಗಳುಂಟು.
ಅಂತೆಯೇ ಪರಮೇಶ್ವರ ಮುಂಗಡೆಯಲ್ಲಿ ಯಾರ ಪೌರುಷವೂ ನಡೆಯಲಾರದು.
ಚಂದ್ರಮ, ನಿನಗಾದ ಪರಿಭವವನ್ನು ಜ್ಞಾಪಕದಲ್ಲಿಡು. ನಿನ್ನ ಮುಂಗಡೆಯಲ್ಲಿ ಮಹಾದೇವನಿಗೂ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವೆನು. ನಡನಳು ಕಾಡುತ್ತರ ದೃಢ ವೈರವು, ನಡನಳು ಕಾಡುತ್ತರ ದೃಢ ವೈರವು, ಎಡನ ತರಿಬೆದುರ ಧೀರನು, ಎಡನ ತರಿಬೆದುರ ಧೀರನು, ನಡನಳು ಕಾಡುತ್ತರ ದೃಢ ವೈರವು. ನಡನನ್ನು ಬಂಧಿಸಿ ಮುದದೊಳು ರಂಜಿಪೆ ಮದವ ಮದ್ದಿಪೆ ಬಲದಿಂದ, ನಡನನ್ನು ಬಂಧಿಸಿ ಮುದದೊಳು ರಂಜಿಪೆ ಮದವ ಮರ್ದಿಪೆ ಬಲದಿಂದ, ಕರೆದು ಕೆರವಿ ನಾಂ ಮೃಡಾಳಿ ಧೀರನ, ಕರೆದು ಕೆರವಿ ನಾಂ ಮೃಡಾಳಿ ಧೀರ, ಕಳಕಾಡಿಯಲ್ಲಿ ಜಯಿಸುವೆ, ಕಳಕಾಡಿಯಲ್ಲಿ ಜಯಿಸುವೆ, ಸದಾವನಂ ಬೆದಾರಿಪೆ ಮದಾಂಧನಂ ಬಿಡುವೆನೆ, ಸದಾವನಂ ಬೆದಾರಿಪೆ ಮದಾಂಧನಂ ಬಿಡುವೆನೆ, ಸದಾವನಂ ಬೆದಾರಿಪೆ ಮದಾಂಧನಂ ಬಿಡುವೆನೆ. ನೊಡನಳು ಕಡುತರ ದೃಢ ವೈರವು, ನೊಡನ ತರಿವೆ ದುರಧೀರನು, ನೊಡನಳು ಕಡುತರ ದೃಢ ವೈರವು, ದೃಢ ವೈರವು, ದೃಢ ವೈರವು.
ದಕ್ಷಬ್ರಹ್ಮ, ನಾಗಭೂಷಣನಾದ ನಟರಾಜನಲ್ಲಿ ನಿನಗೆ ವೈರವು ಬೇಡ.
ಕ್ಷೀರಸೇನ, ನಾಗಭೂಷಣ ನಟರಾಜನನ್ನು ಹೊಗಳುತ್ತಿರುವ ನಾಟ್ಯರಾಣಿ ಇದಲ್ಲ, ಇದಲ್ಲ ನಿನ್ನ ಕ್ಷೀರಾಬ್ಧಿ ರಂಗಭೂಮಿ. ಕೇಳಿದೆ ಆ ಭೃಗುದೇವ ಆ ದೇವತೆ ಮಾತನ್ನು?
ದಕ್ಷರಾಜ, ಪರಶಿವನು ನಾಗಾಭರಣ ಶೃಂಗಾರನಲ್ಲವೇ?
ಆಭರಣದ ಅಲಂಕಾರಗಳನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನೇ ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ನೀರದ ಸರ್ಪವನ್ನು ಸುತ್ತಿಕೊಂಡಿರುವ ಆ ದರಿದ್ರ ಪರಶಿವನು ಶೃಂಗಾರ ಭೂಷಿತನು.
ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬೇಡ. ಭವ ಬಂದವನ ಪಾಶವನ್ನು ಬಿಡಿಸುವ ಪಾವನ ಮೂರ್ತಿಯಲ್ಲಿ ಯಥಾರ್ಥವನ್ನು ಮಾಡಬೇಡ ದಕ್ಷ.
ದಾದೀಜಿ, ಸಂಬಳವಿಲ್ಲದೆ ಒಗಳು ಒಗಳು ಬಟ್ಟ ಒಗಳು ಬಟ್ಟ ನೀನಾದೆ ಆ ಸಾಂಬಶಿವನಿಗೆ. ಓಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುತ ಕೋಪೀನವನ್ನು ಸುತ್ತಿಕೊಂಡು ಕೈಯಲ್ಲೊಂದು ಕಬ್ಬಿಣ ಸರಾಕಿ ಹಿಡಿದುಕೊಂಡು ಬೀದಿ ಬೀದಿಗಳಲ್ಲಿ ಅಲೆದಾಡುವ ಭಿಕ್ಷುಕ ನಿನಗೆ ಭಸ್ಮಭೂಷಿತನೋ?
ದಕ್ಷಧೀರ, ಕನಕ ಮಂದಿರನೆಂದು, ಭಕ್ತಾಧೀನನೆಂದು, ಸರ್ವೇಶ್ವರನೆಂದು ನಿನ್ನ ಮಗಳಾದ ಸತಿಯನ್ನು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯ?
ಆ ಅದೊಂದು ಗತಿಸದ ವೈಭವದ ಮಾತಾಗಿರುವುದು. ನಾ ಕೊಟ್ಟ ಮಗಳನ್ನು ಓರ್ವ ಸ್ಮಶಾನ ವಾಸಿಗೆ ಹಸುವೆಯನ್ನು ಸಂತೆಯಲ್ಲಿ ತಂದು ಹೊತ್ತು ಮಾರುವ ಒಂದು ಮುದಿ ಎತ್ತನ್ನು ವಾಹನವನ್ನು ಮಾಡಿ ವಾಹನವನ್ನಾಗಿ ಮಾಡಿಕೊಂಡಿರುವ ಬಂಡ ಪರಶಿವನಿಗೆ ಮರಳಾದೆ ಮಗಳನ್ನು ವಿವಾಹ ಮಾಡಿ ಅನೇಕ ಪಿಶಾಚಿಗಳ ಅಧಿನಾಯಕನಾದ ಆಂಕೆ ಶಂಕೆ ಇಲ್ಲದ ರುದ್ರನಿಗೆ.
ದೇವ, ನಿನ್ನ ಮಗಳಾದ ಸತಿಯನ್ನಾರು ನೋಡಿ ಶಾಂತನಾಗು.
ಸ್ತಬ್ಧನಾಗು. ನೀನು ನನ್ನ ಸಹಮಿತ್ರನೆಂದು ಸುಮ್ಮನಿರಬೇಕಾಗಿದೆ. ಪ್ರಭುದೇವ, ಇದೊಂದು ಮಹಾಯಜ್ಞವೆಂದು ಸಂಕಲ್ಪಿಸಿಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮೊದಲು ಆಳೆಯನ್ನು ನಾಯಿ ಮುಟ್ಟಿದಂತಾಯಿತು ಈ ಯಜ್ಞ ಸಮಾರಂಭ. ಹ ನಡೆಯಿರಿ, ನಾವಿನ್ನು ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ.
ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮುಂದೆ ಮಹತ್ತರವಾದ ಕಷ್ಟಕ್ಕೆ ಈಡಾಗುವರು. ಅವರ ಮುಂದಿನ ಕಾಲಚಕ್ರದ ಗತಿಯಲ್ಲಿ ದೇವತೆಗಳಾದ ನೀವು ಸುಖವಾಗಿ ಬಾಳಿರಿ. ಅಭಯವನ್ನು ನೀಡುತ್ತಿರುವೆನು.
ರಾಜಧಿರಾಜ ಈ ಸಾರ್ವಭೌಮ, ರಾಜಧಿರಾಜ ಈ ಸಾರ್ವಭೌಮ, ಈ ಏಳು ಜಗಕ್ಕೆಲ್ಲ ಈ ಸಾರ್ವಭೌಮ, ಈ ಏಳು ಜಗಕ್ಕೆಲ್ಲ ಈ ಸಾರ್ವಭೌಮ, ರಾಜಧಿರಾಜ ಈ ಸಾರ್ವಭೌಮ. ಇವನೊಬ್ಬನೇ ನಮ್ಮ ಲೋಕೈಕ ವೀರ, ಇವನೊಬ್ಬನೇ ನಮ್ಮ ಲೋಕೈಕ ವೀರ, ಕರುನಾಡು ನಾಳಾಡುವ ಈ ನಮ್ಮ ಧೀರ, ಕರುನಾಡು ನಾಳಾಡುವ ಈ ನಮ್ಮ ಧೀರ. ನೋಡಿ ಇವನ ಈ ವೈಭೋಗವ, ನೋಡೆ ಇವನ ಈ ವೈಭೋಗವ, ಆಡಿ ಪಾಡಿ ನಲಿದಾಡಿ ಹಾಡುವೆ. ಆಡಿನ ಪಾಡಿ ನಲಿದಾಡಿ ನ ಹಾಡುವೆ ರಾಜಧಿರಾಜ ಈ ಸಾರ್ವಭೌಮ. ರಾಜಾದಿರಾಜ ಮಾತಂಡ ತೇಜ ಇವನೇ ನಮ್ಮ ರಾಜ. ರಾಜಾದಿರಾಜ ಮಾತಂಡ ತೇಜ ಇವನೇ ನಮ್ಮ ರಾಜ. ತೇಜಾದಿ ತೇಜ ಮಾತಾಂಡ ತೇಜ ಇವನೇ ನಮ್ಮ ತೇಜ.
ರಾಜಾದಿರಾಜ ಮಾತಂಡ ತೇಜ ಇವನೇ ನಮ್ಮ ರಾಜ. ತೇಜಾದಿ ತೇಜ ಮಾತಂಡ ತೇಜ ಇವನೇ ನಮ್ಮ ತೇಜ.
ಹಾಡಿ ಪಾಡಿ ನಲಿದು ಕುಣಿದು, ಹಾಡಿ ಪಾಡಿ ನಲಿದು ಕುಣಿದು, ಆಡಿ ನ ಪಾಡಿ ನಲಿದಾಡಿ ನ ಹಾಡುವೆ. ಆಡಿ ನ ಪಾಡಿ ನಲಿದಾಡಿ ನ ಹಾಡುವೆ. ಆಡಿ ನ ಪಾಡಿ ನಲಿದಾಡಿ ನ ಹಾಡುವೆ ರಾಜಧಿರಾಜ ಈ ಸಾರ್ವಭೌಮ.
ನವಶಕ್ತಿಗಳ ಭ್ರೂಲತೆ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ದೊರ ಧೀರ ಧೀರನ್ಗೆ ಸ್ವರ ಸತ್ರದೊಳ್ ಪ್ರಭಂಜನ. ಜಂಜಾವಾತಕ್ಕೆ ಸಿಲುಕಿದ ಅಸುರಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ವೃದ್ಧ ವಾಯಸಗಳಂತೆ ಹಾರಾಡುತ್ತಿರುವಾಗ ದೊರ್ದರ ವಿಜಯನಾದ ದೊರ ಧೀರ ಧೀರನ್ಗೆ ಸ್ವರ ಸತ್ರದೊಳ್ ಪ್ರಭಂಜನ. ಭಯಂಕರವಾದ ಕಾರ್ಮುಗಲ ಗರ್ಜನೆಯಂತೆ ಮರದೇಳುತ್ತಿರುವ ಅಪ್ರತಿಮ ಪ್ರತಾಪ ಚಲದಂಕನಿಗೆ ಸ್ವರ ಸತ್ರದೊಳ್ ಪ್ರಭಂಜನ. ಹೇಂ ದಕ್ಷೇಂದ್ರ ಧರಿಸರ್ಪ ನೀಕರದೊಳ್ ಕಾಲ ಭೈರವ್ಯ ಉರಿ ಜ್ವಾಲಯಂ ಬರ್ಬರ ದೀಪಂಗಳೇಳಂ ಸೊತ್ತಿರ್ಪುದು ಪಾತಾಳ ಶೇಷನಾಗಲಂ. ವಿಜಯಲಕ್ಷ್ಮಿಯಂ ಪ್ರಜ್ವಲಿಸಿರ್ಪ ದೊರ ಧೀರ ಧೀರನ್ಗೆ ಸ್ವರ ಸತ್ರದೊಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಅದೇಕೆ ಪರಿತಪಿಸುತ್ತಿರುವೆ ರಾಜೇಂದ್ರ?
ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನಗೆಗಳು ನನಸಾಯಿತು ಭೃಗುದೇವ.
ಅಷ್ಟು ಮಾತ್ರಕ್ಕೆ ನವಬ್ರಹ್ಮಣಗಳ ಅಧಿಪತಿ ನಾಯಕನಾಗಿ ವೇದವತಿ ಅರಸನು ಯೋಚಿಸಬಾರದು.
ಜಂಬುಕದ ಕೂಗು ಗಗನಕ್ಕೆ ಕೇಳುವುದೇ? ಅಂದ ಮೇಲೆ ದೇವತೆಗಳಿಂದ ನಿಮಗೇನಾಗಬೇಕು?
ಆಗಬೇಕಾದ ಕಾರ್ಯವನ್ನು ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದನೇ ಈ ಭೃಗುದೇವ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು.
ಶಾಂತನಾಗು, ಶಾಂತನಾಗು ದಕ್ಷ. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು.
ಅಪಘಾತ, ಅಪಘಾತ! ದಾವಾಗ್ನಿಯಂತೆ ದಗದಹಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಕರಖಡ್ಗವನ್ನು ಸಪ್ತಾಂಬುದಿಯಲ್ಲಿ ಅದ್ದಲೇ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು.
ಅದೊಂದು ನವಬ್ರಹ್ಮಗಳ ಕಳಕಳಿ ಚಿಂತೆ.
ಆ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು.
ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ ಚಿಕಿತನಾಗಿದ್ದನೇ ಈ ಭೃಗುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ದಕ್ಷನ ವೀರರಸವು ನಿಸ್ಸಾರವಾಯಿತು.
ನಿಸ್ಸಾರ, ನಿಸ್ಸಾರ. ಎಂದೆಂದಿಗೂ ಬ್ರಹ್ಮಯಜ್ಞ ಬಂಧಿತನಾದ ಈ ಭೃಗುದೇವನು ಚಿಕಿತನಲ್ಲ.
ಮತ್ತೆ ಅಂದಿನ ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ?
ಸಮ್ಮೇಳನವಲ್ಲ, ಶಿಲೆ ಮರೆಯಲ್ಲಿ ಅಡಗಿರುವ ಕೋಪಾಗ್ನಿಯು ಮರೆ ಮರೆಯಾಗಿದ್ದ ದಕ್ಷ ಅಗ್ನಿಯು ಮಿಂಚಿನ ನಾಲಿಗೆಯಂತೆ ನಿನಗೂ ಹತ್ತುವುದು.
ದಕ್ಷಯಜ್ಞ, ದಕ್ಷಯಜ್ಞ ಅದನ್ನು ಮಾಡುವವರು ಯಾರು ಭೃಗುದೇವ?
ಭಯಂಕರನಾದ ಭೃಗು.
ಅದು ನಿಮ್ಮಿಂದ ಸಾಧ್ಯವೇ?
ಅಸಾಧ್ಯವಾದ ಕಾರ್ಯವೊಂದಿಲ್ಲ. ಒಂದೆರಡು ದಿವಸಗಳಲ್ಲಿ ಮಹಾಮಾರಣ ಯಜ್ಞವನ್ನೇ ಹೂಡಿ ಪರಶಿವನ ರಕ್ತರಸದಿಂದ ಸಮ್ಮಿಳಿತ ಅದ ಸಮ್ಮಿತ್ತುಗಳೇ ಅದಕ್ಕೆ ಆವಿರ್ಭಾಗ.
ಆವಿರ್ಭಾಗ
ಆವಿರ್ಭಾಗ.
ಸವಂಗಣದಿ ಭಯವನಾಂತು ದಗದಗಿಸೆ, ಸಭಾ ಭುವಿ ಭಯ ದಗದಗಿಸೆ. ಸಭಂಗಣದಿ ಭಯವನಾಂತು ದಗದಗಿಸೆ, ಸಭಾ ಭುವಿ ಭಯ ದಗದಗಿಸೆ. ಧೂಮದಾಂತಿ ಭೂತ ದರೆಯಳು ಬರದಿ, ಧೂಮದಾಂತಿ ಭೂತ ದರೆಯಳು ಬರದಿ, ದರ ದುರದಿ ಸೆರ ಬರಿದು ಮೆರೆಯುತ್ತಲಿ ಸಭಂಗಣದಿ ಭಯವನಾಂತು ದಗದಗಿಸೆ, ಸಭಾ ಭುವಿ ಭಯ ದಗದಗಿಸೆ.
ಯಜ್ಞದಿ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲಿ.
ಆ
ಯಜ್ಞದಿ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲಿ. ಶೂಲಪಾಣಿಯ ರುಂಡವ ತರಿಸು, ಶೂಲಪಾಣಿಯ ರುಂಡವ ತರಿದು ದಡ ಗುಟಗ್ಗನ ತರಿಯುತ್ತಲಿಂದು ಸಭಾಂಗಣದಿ ಭಯವನಾಂತು ದಗದಗಿ ಸಭಾ ಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ಕಣವನ್ನು ಪೆಡೆಯುತ್ತ ಚಂಡ ಬಂಡರನು ಸದಾ ಸರ್ವಿನಂ ಪಡೆಯುತ್ತಲೇ.
ಅಲೆ ಅಲೆ ಜಾಲ ಬ್ರಹ್ಮ.
ಕಣವನ್ನು ಪೆಡೆಯುತ್ತ ಚಂಡ ಬಂಡರನು ಸದಾ ಸರ್ವಿನಂ ಪಡೆಯುತ್ತಲೇ ಮದಂದರಂ ಸಭೆಯಿಂದ ಬಿಡಿದು ವಿಧಾನಿಸೈ ಹರುಷದಿನಂ ಬಲ ಬಲ ಬಲಯುತ ಮೆರವೆನು ಸಭಂಗಳದಿ ಭಯವು ನಂತು ತಗದಗಿಸೈ ಸಭಾ ಭೂಮಿ ಭಯ ತಗದಗಿಸೈ ತಗದಗಿಸೈ ತಗದಗಿಸೈ.
ಇಳೆಯನ್ನು ಕಳು ಜಲಪಿಸಿ ಬಿಡಿದು ಕೂಲಾದ ಮರ ಕೊಲ್ಲುತ್ತಲ್ಲಿ. ಇಳೆಯನ್ನು ಕಳು ಚಲಪಿಸಿ ಬಿಡಿದು ಕೂಲಾದ ಮರ ಕೊಲ್ಲುತ್ತಲ್ಲಿ ತಲಾಧಿಪ ನಿರ್ತಮ ಪಡೆದು ತಲಾಧಿಪ ನಿರ್ತಮ ತೆರೆದು ಜಯ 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 ಸಭಾಂಗಣದಿ ಭಯವನ್ನ ಅಂತ ತಗತಗಿ ಸಭಾ ಭೂಮಿ ಭಯ ತಗತಗಿಸೆ ತಗತಗಿಸೆ ತಗತಗಿಸೆ.
ಮನಸ್ಸಿಗನ ವಿಕಸಿತ ಪರಿಭವ ವಿರಚಿತ ಭವ್ಯ ದಯಿಸಿ ಮೆರವೇ. ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭವ್ಯ ದಯಿಸಿ ಮೆರವೇ. ಧರಾಧಿಪ ಕಡುಗದಿ ಸೆದೆದು ಕೃತಾಂತನಂ ಸಡನಕ್ಕೆ ವಿಧಿಸಿ ಬಲ ಬಲ ಹೃದಯದಿ ನಲಿಪೆ ಸಭಾಂಗಣದಿ ಭಯವನಾಂತು ತಗದಗಿಸಿ ಸಭಾ ಭೂಮಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ.
ಕೃತವಾ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತವಾ. ಕೃತವಾ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತವಾ. ಜಟಾಧಾರನ ಜಗದ್ಭಯಗನ ವಿಹಾರ ವಿರೋಧ ವಿಲಂಬನ. ಜಟಾಧಾರನ ಜಗದ್ಭಯಗನ ವಿಹಾರ ವಿರೋಧ ವಿಲಂಬನ. ಜಟ ಮರಣ ಜಯ ವಿಘಾತ ಭೃಗುವರ. ಜಟ ಮರಣ ಜಯ ವಿಘಾತ ಭೃಗುವರ ಮನಃಶಾಂತಿಕರ ಸಹಸ್ರಾರ್ ಕೃತವಾ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತವಾ ದಗದಗಿಸಿ ಮೆರವೆ ಕೃತವಾ. ಅರಿವರ ಕೃತಗುಣ ಗಮನ ಗತಿಯ ಗುಣಗ ಅರಿವರ ಕೃತಗುಣ ಗಮನ ಗತಿಯ ಗುಣಗ ಧರಣಿಯಾಗವಿದು ದುರಂತ ವಿರಿತ ಧರಣಿಯಾಗವಿದು ದುರಂತ ವಿರಿತ ದುರವಿಜಯ ರಣಕುತವ ಧರಿಸುವೆನು ದುರವಿಜಯ ರಣಕುತವ ಧರಿಸುವೆನು ಕೃತವ ನಾ ನಡೆಸಿ ನೋಡುವೆ ದರೆಯ ದಗದಗಿಸಿ ಮೆರವೆ ಕೃತವ ದಗದಗಿಸಿ ಮೆರವೆ ಕೃತವ ದಗದಗಿಸಿ ಮೆರವೆ ಕೃತವ.
ಮುಕುಂದನೊಡನೆ ಬಂದ ಪರಶಿವನು ತನ್ನ ಹಣೆಯ ಗಣ್ಣನ್ನು ಉಳಿಸಿಕೊಂಡು ನನ್ನ ಹಂಗಾಲಿನ ನೇತ್ರವನ್ನು ಕೀಳಿಸಿದನು. ಅಲ್ಲದೆ ನಿನ್ನೆ ನಡೆದ ಸತ್ರ ಸರ್ವಣ ದೇವತೆಗಳ ಅಗ್ರಪೂಜೆಗೂ ಕಾರಣನಾದನು. ಆದರೆ ನೆರೆ ನಿನ್ನೆಯ ದಿನ ಸರ್ವಣ ಸತ್ರಯಾಗದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಿದನು. ಅನೇಕ ಮಾತುಗಳು ಅನಿವಾರ್ಯವಾದವು. ಯಾವುದಕ್ಕೂ ಪರಶಿವನು ಮಾತನಾಡಲಿಲ್ಲ. ಜಾಲಬ್ರಹ್ಮನು ಇತ್ತರ ಬರುತ್ತಿರುವನು.
ಭೃಗುದೇವ ಪತಿಗರಿಸು ಬೃಂದಾರ ವೈರವನ, ಭೃಗುದೇವ ಪ್ರತಿಗರಿಸು ಬೃಂದಾರ ವೈರವನು, ಭೃಗು ಮಂದ ಯಜ್ಞದಲ್ಲಿ ಭೃಗುನಿಂದ ಮಾಡಿಸಲು, ಭೃಗು ಮಂದ ಯಜ್ಞದಲ್ಲಿ ಭೃಗುನಿಂದ ಮಾಡಿಸಲು ಭೃಗುದೇವ ಪ್ರತಿಗರಿಸು. ಅಗ್ರಪೂಜದ ಉದಯ ದಕ್ಷಪತಿಯ ಯಾಗ್ರಾಂತ, ಅಗ್ರಪೂಜದ ಉದಯ ದಕ್ಷಪತಿಯ ಯಾಗ್ರಾಂತ, ಆ ಮೈಮ ರೂಪದಲ್ಲಿ ಭೃಗು ನಿನ್ನ ಬಯಸಿದೆನೋ, ಆ ಮೈಮ ರೂಪದಲ್ಲಿ ಭೃಗು ನಿನ್ನ ಬಯಸಿದೆನು, ಭೃಗುದೇವ ಪ್ರತಿಗರಿಸು. ಭೃಗುದೇವನಿಗೆ ನಮಸ್ಕರಿಸುವೆನು.
ಬಾಜಾಲ ಬ್ರಹ್ಮ, ದಕ್ಷ ಬ್ರಹ್ಮನು ಸುಖಿಯಾಗಿರುವನೇ?
ಸುಖಿಯಾಗಿರುವನು.
ದಕ್ಷ ಬ್ರಹ್ಮನೆಲ್ಲಿರುವನು?
ಅವನು ಯಜ್ಞಶಾಲೆಗೆ ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿ ತಾನು ಕಾರ್ಯಾರ್ಥವಾಗಿ ವೇದಾವತಿಯನ್ನು ನೋಡಿಕೊಂಡು ಬರುವೆಂದು ಹೋಗಿರುವೆನು.
ನೀನೀಗಲೇ ಹೋಗಿ ದಧಿಚಿ ಋಷಿಗಳನ್ನು ಕರೆದುಕೊಂಡು ಬಾ.
ಭೃಗುದೇವ, ದಕ್ಷನು ಮಾಡುತ್ತಿರುವ ಯಾಗಕ್ಕೆ ದದಿಚಿಯು ಬೇಕಾಗಿಲ್ಲ.
ಬಂದರು ಬಾರದಿದ್ದರು ದಧಿ ದಧಿಚಿ ಋಷಿಯನ್ನು ಕರೆದುಕೊಂಡು ಬಾ.
ಆಜ್ಞೆ.